ಪ್ರೀತಿ ಕುರುಡು ಅಂತ ಹೇಳ್ತಾರೆ. ಈ ಘಟನೆಯನ್ನ ನೋಡಿದ್ರೆ ನೀವು ಕೂಡ ಇದನ್ನ ಒಪ್ಕೊಳ್ತೀರಾ. ಇಲ್ಲೊಬ್ಬ ಪ್ರಿಯತಮ ತನ್ನ ಪ್ರಿಯತಮೆಗೋಸ್ಕರ ಒಂದು ಕೆಲಸವನ್ನ ಮಾಡಿದ್ದಾನೆ. ಪೊಲೀಸರ ಅತಿಥಿಯಾಗಿದ್ದಾನೆ. ಪ್ರಿಯತಮೆಯ ಆರೋಗ್ಯದ ಸಲುವಾಗಿ ನಾನೇನ್ ಬೇಕಾದ್ರೂ ಮಾಡೋಕೆ ಸಿದ್ಧ ಅಂತ ಪ್ರಿಯತಮ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಆ ಪ್ರಿಯತಮ ಏನೆಲ್ಲ ಕೆಲಸಗಳನ್ನ ಮಾಡ್ದ, ಯಾಕೆ ಪೊಲೀಸರ ಅತಿಥಿಯಾದ, ಆ ಒಂದು ಹುಡುಗಿಗೆ ಏನ್ ಕಾಯಿಲೆ ಇತ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ ನೋಡಿ. ಈ ಸ್ಟೋರಿಯಲ್ಲಿ ನಾವು ನಿಮಗೆ ಬೈಕ್ಗಳನ್ನ ಬಗ್ಗೆ ಹೇಳ್ತೀವಿ. ಅರೆ, ಅದ್ರಲ್ಲೇನಿದೆ ವಿಶೇಷ ಅಂತೀರಾ? ಬೆಂಗಳೂರಿನಲ್ಲಿ ಸಾಕಷ್ಟು ಜನ ಬೈಕ್ ಕದೀತಾ ಇದ್ದಾರೆ. ತಾವು ಮಾಡೋ ಕದೀಮ ಕೆಲಸದಿಂದ ಆಗಾಗ ಜೈಲಿಗೆ ಕೂಡ ಹೋಗ್ ಬರ್ತಾ ಇದ್ದಾರೆ. ಆದ್ರೆ ಹುಟ್ಟುಗುಣ ಸುಟ್ರು ಹೋಗಲ್ಲ ಅನ್ನೋ ಹಾಗೆ ಮತ್ತೆ ಕಳ್ಳತನಕ್ಕೆ ಇಳಿತಾರೆ. ಎಸ್, ಇದು ಮಾಮೂಲಿ ಎಲ್ಲಾ ಕಳ್ಳರ ಕಹಾನಿ. ಆದ್ರೆ ನಾವು ಹೇಳೋಕೆ ಹೊರಟಿರುವಂತಹ ಈ ಕಳ್ಳ ಸ್ವಲ್ಪ ಡಿಫ್ರೆಂಟ್. ಆತ ಮಾಡಿದ್ದು ತಪ್ಪಾದ್ರೂ ಆತನ ಹಿಂದಿನ ಕಾರಣ ಈ ಕಳ್ಳತನದ ಬಗ್ಗೆ ಸ್ವಲ್ಪ ಕರುಣೆ ಮೂಡಿಸುವಂತೆ ಮಾಡುತ್ತೆ. ಇವನ ನೋಡಿ, ನಾವು ಹೇಳಿದ ಬೈಕ್ ಕಳ್ಳ ಇವನೇ. ಈತನ ಹೆಸರು ಸಚಿನ್ ಅಂತ. 28 ವರ್ಷದ ವಯಸ್ಸು. ಉಡುಪಿ ಜಿಲ್ಲೆಯ ಕುಂದಾಪುರದವನು. ಸಿಲಿಕಾನ್ ಸಿಟಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾನೆ. ಕಾರ್ಖಾನೆ ಒಂದರಲ್ಲಿ ಕಾರ್ಮಿಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಅಷ್ಟೇ ಆಗಿದ್ದಿದ್ರೆ ಈತ ಇವತ್ತು ಪೊಲೀಸರ ಅತಿಥಿಯಾಗಿರ್ತಾ ಇರ್ಲಿಲ್ಲ. ಆದ್ರೆ ಕಾರ್ಖಾನೆ ಕೆಲಸದ ಜೊತೆಗೆ ಬೈಕ್ ಕದಿಯುವಂತಹ ಪಾರ್ಟ್ ಟೈಮ್ ಜಾಬ್ ಕೂಡ ಶುರು ಮಾಡ್ಕೊಂಡಿದ್ದ. ನೋಡ್ ನೋಡ್ತಿದ್ದಂಗೆ ಬೈಕ್ ಎಗರಿಸಿ ಪಾರಾಗ್ತಿದ್ದ. ಹಗಲು ಮತ್ತು ರಾತ್ರಿ ವೇಳೆ ಮನೆ ಪಾರ್ಕ್ಗಳ ಬಳಿ ನಿಲ್ಲಿಸಿಟ್ಟಿದ್ದಂತಹ ದ್ವಿಚಕ್ರ ವಾಹನವನ್ನ ಸಚಿನ್ ಟಾರ್ಗೆಟ್ ಮಾಡ್ತಾ ಇದ್ದ. ಸುತ್ತಮುತ್ತ ಯಾರು ಇಲ್ಲದನ್ನ ಕನ್ಫರ್ಮ್ ಮಾಡಿಕೊಂಡು ಬೈಕ್ಗಳ ಹ್ಯಾಂಡ್ ಲಾಕ್ ಅನ್ನ ಮುರಿದು ಕಳ್ಳತನವನ್ನ ಮಾಡ್ತಾ ಇದ್ದ. ಬಳಿಕ ದ್ವಿಚಕ್ರ ವಾಹನವನ್ನ ಪರಿಚಿತರ ಮೂಲಕ ಮಾರಾಟ ಮಾಡಿಸಿ ಹಣವನ್ನ ಪಡಿತಾ ಇದ್ದ. ಆದ್ರೆ ಸಚಿನ್ ಹೀಗೆ ಬೈಕ್ ಅನ್ನ ಕದ್ದು ಹಣವನ್ನ ಸಂಪಾದನೆ ಮಾಡ್ತಿದ್ದಿದ್ದು ಐಷಾರಾಮಿ ಜೀವನ ನಡೆಸೋಕೋ ಅಥವಾ ಶೋಕಿ ಮಾಡೋಕೋ ಮತ್ತೊಂದಕ್ಕೋ ಅಲ್ಲ, ಬದಲಿಗೆ ತನ್ನ ಪ್ರೇಯಸಿಗಾಗಿ. ಸಚಿನ್ ಕುಂದಾಪುರದ ಯುವತಿಯೊಬ್ಬಳನ್ನ ಪ್ರೀತಿ ಮಾಡ್ತಾ ಇದ್ದ. ಆದ್ರೆ ಆಕೆಗೆ ಕಣ್ಣಿನ ಸಮಸ್ಯೆ ಇತ್ತು. ಆಪರೇಷನ್ ಮಾಡಿಸಬೇಕಾಗಿತ್ತು. ಸಾಕಷ್ಟು ಹಣದ ಅವಶ್ಯಕತೆ ಕೂಡ ಇತ್ತು. ಹೀಗಾಗಿ ಬೈಕ್ ಕಳ್ಳತನಕ್ಕೆ ಇಳಿದಿದ್ದ. ಇದರಂತೆ ಕೆಲ ದಿನಗಳ ಹಿಂದೆ ಮಹಾಲಕ್ಷ್ಮಿ ಲೇಔಟ್ನ ಅಕ್ಕ ಮಹಾದೇವಿ ಪಾರ್ಕ್ನ ಬಳಿ ಬೈಕ್ ಒಂದನ್ನ ಎಗರಿಸಿದ್ದ. ದೂರು ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸಿದ್ದ ಪೊಲೀಸರು ಸುತ್ತಮುತ್ತಲಿನ ಸಿಸಿಟಿವಿಯನ್ನ ಪರಿಶೀಲನೆ ಮಾಡಿದ್ದಾರೆ. ಆಗ ಸಚಿನ್ ಸುಳಿವು ಸಿಕ್ಕಿತ್ತು. ಆರೋಪಿ ಸಚಿನ್ ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದು ವಿಚಾರಣೆಯನ್ನ ನಡೆಸ್ತಾ ಇದ್ರು. ಬಂಧಿತನಿಂದ 6.18 ಲಕ್ಷ ಮೌಲ್ಯದ ಒಂದು ಆಟೋ ರಿಕ್ಷಾ ಹಾಗೂ 9 ದ್ವಿಚಕ್ರ ವಾಹನವನ್ನ ಜಪ್ತಿ ಮಾಡಲಾಗಿದೆ.
ಆರೋಪಿ ಬಂಧನದಿಂದ ಮಹಾಲಕ್ಷ್ಮಿ ಲೇಔಟ್ ಠಾಣೆಯಲ್ಲಿ ದಾಖಲಿಸಿದ್ದ ಆಟೋ ರಿಕ್ಷಾ ಹಾಗೂ 3 ದ್ವಿಚಕ್ರ ವಾಹನ ಕಳವು, ಆರ್ಎಂಸಿ ಯಾರ್ಡ್, ಯಶವಂತಪುರ, ಪೀಣ್ಯ, ಗೋವಿಂದರಾಜನಗರ, ವಿಜಯನಗರ, ಬಸವೇಶ್ವರ ಠಾಣೆಯಲ್ಲಿ ದಾಖಲಾಗಿದ್ದ ತಲಾ ಒಂದು ದ್ವಿಚಕ್ರ ವಾಹನದ ಕಳವು ಪ್ರಕರಣಗಳು ಪತ್ತೆಯಾಗಿದೆ. ಸಚಿನ್ಗೆ ಹಣದ ಅವಶ್ಯಕತೆ ಇತ್ತು ಅನ್ನೋದಂತೂ ನಿಜ. ತನ್ನ ಪ್ರೇಯಸಿ ಕಣ್ಣಿನ ಆಪರೇಷನ್ಗಾಗಿ ಹಣ ಹೊಂದಿಸಬೇಕಾಗಿತ್ತು. ಆದ್ರೆ ಆ ಹಣವನ್ನ ಆತ ಪ್ರಾಮಾಣಿಕ ದಾರಿಯಲ್ಲಿ ಸಂಪಾದನೆ ಮಾಡಬೇಕಾಗಿತ್ತು. ತೀರಾ ಅಸಹಾಯಕನಾಗಿದ್ರೆ ಯಾರಾದ್ರೂ ಬಳಿ ಕೇಳಿ ನೆರವನ್ನ ಪಡೆದುಕೊಳ್ಳಬಹುದಿತ್ತು. ಅದನ್ನೆಲ್ಲ ಬಿಟ್ಟು ಕಳ್ಳತನಕ್ಕೆ ಇಳಿದಿದ್ದು ಅಕ್ಷಮ್ಯ ಅಪರಾಧ.